ಹಾಯ್ ಎಲ್ರಿಗೂ ನಮಸ್ಕಾರ. ನೀವೇನಾದರೂ ಮಂತ್ರಾಲಯಕ್ಕೆ ಹೋದಾಗ ಸುತ್ತಮುತ್ತ ಪ್ಲೇಸಸ್ಗೆ ವಿಸಿಟ್ ಮಾಡಿ ಅಂತ ಲಾಸ್ಟ್ ವೀಡಿಯೋದಲ್ಲಿ ಮಾತಾಡ್ತಿದ್ದೆ. ಯಾವ್ಯಾವ ಸ್ಥಳಗಳಿಗೆ ಭೇಟಿ ಮಾಡ್ಬೋದು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತಾ ಇದ್ದೆ. ನಾವು ಲಾಸ್ಟ್ ವಿಡಿಯೋದಲ್ಲಿ ಅಪ್ಪಣ್ಣಾಚಾರ್ಯರ ಮನೆ ಮತ್ತು ಅಪ್ಪಣ್ಣಾಚಾರ್ಯರು ನಿರ್ಮಿಸಿದಂತಹ ಏಕಶಿಲಾ ಬೃಂದಾವನವನ್ನು ನೋಡಿದ್ವಿ. ಅದನ್ನು ಮುಗಿಸ್ಕೊಂಡು ನಾವೀಗ ಹೊರಟಿರೋದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಇದು ಮಂತ್ರಾಲಯದಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ತುಂಗಭದ್ರಾ ನದಿಯ ಇನ್ನೊಂದು ಬದಿಯಲ್ಲಿ ಇದು ಇದೆ ಅಂತಲೇ ಹೇಳ್ಬೋದು. ಕರ್ನಾಟಕದಲ್ಲಿ ಪ್ರಮುಖ ಮತ್ತು ಶಕ್ತಿಶಾಲಿ ಆಂಜನೇಯ ಸ್ವಾಮಿಯ ದೇವಾಲಯ ಅಂತ ಕೂಡ ಇದನ್ನು ಕರೀತಾರೆ. ಬಿಚ್ಚಾಲೆಯಿಂದ ಇನ್ನೊಂದು ಬದಿಯ ಮ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಈ ಬ್ರಿಡ್ಜ್ನ ಕ್ರಾಸ್ ಮಾಡಬೇಕು. ಇದು ತುಂಗಭದ್ರಾ ನದಿಯ ಮೇಲಿರುವಂತಹ ಒಂದು ಬ್ರಿಡ್ಜ್ ಅಂತಲೇ ಹೇಳ್ಬೋದು. ಆಗಿನ ಕಾಲದಲ್ಲಿ ಪ್ರವಾಹ ಎಲ್ಲ ಬಂದು ತುಂಬ ತೊಂದರೆ ಆದಾಗ, ಜೊತೆಗೆ ನೀರಿನ ಕೊರತೆ ಇದ್ದಿದ್ದರಿಂದ ಅದನ್ನು ನಿವಾರಣೆ ಮಾಡೋದಕ್ಕೋಸ್ಕರ ರಾಜ್ಯ ಸರ್ಕಾರ ಮಂತ್ರಾಲಯ ಹಾಗೂ ಚಿಕ್ಕ ಮಂಚಾಲೆಯ ಬ ಮಧ್ಯೆ ಈ ಬ್ರಿಡ್ಜ್ ಕಮ್ ಬ್ಯಾರೇಜ್ನ ನಿರ್ಮಿಸಿದ್ದಾರೆ. ತುಂಬ ಖರ್ಚು ಮಾಡಿ ನಿರ್ಮಿಸಿದ್ದಾರೆ. ಇಲ್ಲಿ ಒಂದು ಕಡೆ ತುಂಗಭದ್ರಾ ನದಿ ಹರಿದ್ರೆ ಇನ್ನೊಂದು ಕಡೆ ಕೃಷ್ಣಾ ನದಿ ಹರಿತಾಳೆ ಅಂತಲೇ ಹೇಳ್ತಾರೆ. ಇಲ್ಲಿ ಎರಡು ನದಿಗಳ ಒಂದು ಸಮ್ಮಿಲನ ಅಂತಲೇ ಹೇಳ್ಬೋದು. ರಾಯಚೂರು ಜಿಲ್ಲೆಯಲ್ಲಿರುವಂತಹ ಇದು ದೊಡ್ಡದಾದ ಒಂದು ಬ್ರಿಡ್ಜ್ ಅಂತಲೇ ಹೇಳ್ಬೋದು. ಜೊತೆಗೆ ನಮಗೆ ಇಲ್ಲಿ ತುಂಬ ಚೆನ್ನಾಗಿ ನೋಡೋದಕ್ಕೂ ಕೂಡ ಆ ಬ್ರಿಡ್ಜಸ್ ಕಾಣಿಸುತ್ತೆ. ಅಲ್ಲಿ ಒಳಗಡೆ ನಿಮಗೆ ಚಿಕ್ಕದಾದ ಮಂಟಪಗಳು, ಶಿವನ ಲಿಂಗಗಳೆಲ್ಲ ಕಾಣಿಸುತ್ತೆ. ಅದನ್ನು ಕೂಡ ನೋಡೋದಕ್ಕೆ ನಿಮಗೆ ಸಿಗುತ್ತೆ. ನೀರು ಕಡಿಮೆ ಆದಾಗ ಅದನ್ನು ನೋಡ್ಬೋದು. ಇಷ್ಟು ಅದನ್ನು ನೋಡಿಕೊಂಡು ನಾವು ಮುಂದೆ ಹೋಗಿದ್ದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ರಾಘವೇಂದ್ರ ಸ್ವಾಮಿ ಮಂತ್ರಾಲಯಕ್ಕೆ ತೆರಳುವ ಮೊದಲು ಹನ್ನೆರಡು ವರ್ಷಗಳ ಕಾಲ ಈ ದೇವಸ್ಥಾನದಲ್ಲಿ ಧ್ಯಾನ ಮಾಡಿದರು. ತಪಸ್ಸು ಮಾಡಿದ ನಂತರ ಪಂಚಮುಖಿ ಆಂಜನೇಯ, ಕೊಲ್ಲಾಪುರ ಮಹಾಲಕ್ಷ್ಮಿ, ವೆಂಕಟೇಶ್ವರ ಮತ್ತು ವಿಷ್ಣು ವರಾಹ ರೂಪದಲ್ಲಿ ಕಾಣಿಸಿಕೊಂಡ್ರು. ಆಂಜನೇಯನ ಮೂರ್ತಿ ಐದು ತಲೆಯನ್ನು ಹೊಂದಿದೆ. ಅದು ಈ ಬೆಟ್ಟದ ಮೇಲೆ ನಮಗೆ ನೋಡೋದಕ್ಕೆ ಸಿಗುತ್ತೆ. ಈ ದೊಡ್ಡದಾದ ಒಂದು ಬಂಡೆ ಮೇಲೆ ಹನುಮಾನ್ ಮೂರ್ತಿಯೇ ಹನುಮಾನಾಗಿ ನಮಗೆ ಕಾಣಿಸುತ್ತೆ. ಅದರ ಪಾದಗಳು ಕೂಡ ಇದೆ, ಅಲ್ಲಿ ನಮಗೆ ನೋಡೋದಕ್ಕೆ ಸಿಗುತ್ತೆ. ದೇವಸ್ಥಾನದ ಮುಂದೆ ಪಾರ್ಕಿಂಗ್ ಫೆಸಿಲಿಟಿ ಕೂಡ ಇದೆ. ತುಂಬ ಅಂಗಡಿಗಳ ವ್ಯವಸ್ಥೆಗಳು ಕೂಡ ಇದೆ. ಏನು ಬೇಕಾದರೂ ಅಲ್ಲಿ ತಗೋಬೋದು. ಜೊತೆಗೆ ಈ ದೇವಸ್ಥಾನದ ದರ್ಶನ ಟೈಮಿಂಗ್ಸ್ ಬಂದು ಬೆಳಿಗ್ಗೆ ಆರರಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ ಇರುತ್ತೆ. ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಓಪನ್ ಇರುತ್ತೆ. ಇಲ್ಲಿ ಶನಿವಾರ ಬೆಳಿಗ್ಗೆ ಆರರಿಂದ ರಾತ್ರಿ ಎಂಟು ಗಂಟೆವರೆಗೂ ಓಪನ್ ಇರುತ್ತೆ. ಈ ಸಮಯದಲ್ಲಿ ನೀವು ಯಾವಾಗ ಬೇಕಾದರೂ ಇಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿಯ ದರ್ಶನವನ್ನು ಕೂಡ ಪಡೆದುಕೊಳ್ಬೋದು. ಪೂಜೆಗಳು ಕೂಡ ನಡೀತಾ ಇರುತ್ತೆ. ಮಂಗಳವಾರ, ಶನಿವಾರ ಮತ್ತು ಹನುಮಾನ್ ಜಯಂತಿಯಂತಹ ವಿಶೇಷ ದಿನಗಳಲ್ಲಿ ಇಲ್ಲಿ ಭಕ್ತರ ಗುಂಪೆ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಜಯಂತಿಯ ಅಂತಹ ವಿಶೇಷ ದಿನಗಳಲ್ಲಿ ಸಾಕಷ್ಟು ಜನ ಬರ್ತಾರೆ. ಮಂತ್ರಾಲಯಕ್ಕೆ ಬರುವ ಬಹಳಷ್ಟು ರಾಘವೇಂದ್ರ ಸ್ವಾಮಿ ಅನುಯಾಯಿಗಳು ಕೂಡ ಈ ಹನುಮಾನ್ ದೇವಸ್ಥಾನಕ್ಕೆ ಭೇಟಿ ನೀಡಿಯೇ ಹೋಗೋದು, ಇದರ ದರ್ಶನ ಕೂಡ ಪಡ್ಕೊಂತಾರೆ. ಇನ್ನು ದೇವಾಲಯದ ಪೂರ್ವ ಭಾಗದಲ್ಲಿ ಹಾಸಿಗೆ ಮತ್ತು ದಿಂಬಿನಂತೆ ಕಾಣುವಂತಹ ಬೃಹತ್ ಬಂಡೆಯ ರಚನೆಗಳಿವೆ. ಬಸ್ಸುಗಳು ಮತ್ತು ಖಾಸಗಿ ಕಾರುಗಳು ಮಂತ್ರಾಲಯದಿಂದ ಆಗಾಗ ಕೂಡ ಇಲ್ಲಿಗೆ ಬರ್ತಾನೆ ಇರುತ್ತೆ. ಇಲ್ಲಿ ಸಾಕಷ್ಟು ಜನ ಕೂಡ ಬರ್ತಾರೆ. ದೊಡ್ಡ ಬಂಡೆಗಳ ಕಟ್ಟಡಗಳನ್ನು ತನ್ನ ಹಾಸಿಗೆ ಮತ್ತು ದಿಂಬುಗಳಾಗಿ ಬಳಸಿಕೊಂಡಿದ್ದಾನೆಂದು ಹೇಳಲಾಗುತ್ತದೆ. ಅಷ್ಟೇ ಅಲ್ಲದೆ ಅಲ್ಲಿ ಪುಷ್ಪಕ ವಿಮಾನದ ಒಂದು ದೊಡ್ಡದಾದ ಬಂಡೆ ಕೂಡ ಇದೆ. ಅವಾಗೆಲ್ಲ ಅದನ್ನು ಆಂಜನೇಯ ಸ್ವಾಮಿ ಬಳಸಿಕೊಂಡ್ರು ಅಂತ ಹೇಳ್ತಾರೆ.
ಇಲ್ಲಿ ಪಂಚಮುಖಿ ಆಂಜನೇಯನು ತನ್ನ ಮೊಣಕಾಲಿನ ಮೇಲೆ ಮಡಚಿದ ಕೈಗಳನ್ನು ಇಟ್ಟುಕೊಂಡು ಪೂರ್ವ ದಿಕ್ಕಿಗೆ ಬೆನ್ನು ಹಾಕಿ ಕುಳಿತಿರುವುದನ್ನು ಕೂಡ ಈ ಬೆಟ್ಟದಲ್ಲಿ ನಾವು ನೋಡ್ಬೋದು. ಮಂತ್ರಾಲಯದಲ್ಲಿರುವ ಪಂಚಮುಖಿ ಹನುಮಂತನನ್ನು ಪೂಜಿಸುವುದರಿಂದ ಭಕ್ತರು ಅದೃಷ್ಟವನ್ನು ಪಡೆದುಕೊಳ್ಳುತ್ತಾರೆ, ಭಯ ದುಃಖದಿಂದ ಮುಕ್ತರಾಗುತ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ನಮಗೆ ಅಲ್ಲಿ ಸಿಗುತ್ತೆ. ತ್ರೇತಾಯುಗದಲ್ಲಿ ರಾಮ ಮತ್ತು ಲಕ್ಷ್ಮಣನನ್ನು ಮಹಿರಾವಣನು ಅಪಹರಿಸಿಕೊಂಡು ಹೋದಾಗ ಅವರನ್ನು ರಕ್ಷಿಸಲು ಆಂಜನೇಯ ಇಲ್ಲಿಗೆ ಬಂದನೆಂದು ಪುರಾಣ ಹೇಳುತ್ತದೆ. ಆಂಜನೇಯನು ಮಹಿರಾವಣನ ಬಳಿಗೆ ಹೋಗಲು ಎರಕಲಾಂಬ ದೇವಾಲಯದ ಬಳಿಯ ಗುಹೆಯನ್ನು ಬಳಸಿಕೊಂಡನೆಂದು ಜನರು ಭಾವಿಸುತ್ತಾರೆ. ದೇವಾಲಯದ ಹೊರಗೆ ಜೋಡಿ ಪಾದರಕ್ಷೆಗಳಿದ್ದು ಇದನ್ನು ಜನರು ಆಂಜನೇಯನ ಪಾದಗಳು ಅಂತ ನಂಬ್ತಾರೆ. ಎರಕಲಾಂಬ ದೇವಾಲಯದ ಬಳಿ ನೀವು ಏನೇ ಅಂದ್ಕೊಂಡು ಹೋದ್ರೂ ಅದು ನೆರವೇರುತ್ತೆ ಅನ್ನೋದು ಒಂದು ನಂಬಿಕೆ ಕೂಡ ಇದೆ. ಆ ದೇವಿಯ ಒಂದು ಆಶೀರ್ವಾದ ಸಿಗುತ್ತೆ ಅನ್ನೋದನ್ನು ಕೂಡ ಅಲ್ಲಿ ನಮಗೆ ತಿಳಿಸ್ಕೊಡ್ತಾರೆ. ಇನ್ನು ಆಂಜನೇಯ ದೇವಸ್ಥಾನದ ಮುಂದೆ ಜೋಡಿ ಪಾದರಕ್ಷೆಗಳ ಬಗ್ಗೆ ಹೇಳೋದಾದರೆ, ಅಲ್ಲಿನ ಜನರ ನಂಬಿಕೆ ಏನಂದರೆ ಆಂಜನೇಯ ಸ್ವಾಮಿ ಎಲ್ಲ ಕಷ್ಟಗಳನ್ನು ಪ್ರತಿ ಸಲ ಆ ಪಾದರಕ್ಷೆಯನ್ನು ಬಳಸಿಕೊಂಡು ಸುತ್ತಾಡಿ ಕಷ್ಟಗಳನ್ನು ನಿವಾರಿಸಿದ್ದಾನೆ. ಅದಕ್ಕೋಸ್ಕರ ಪಾದರಕ್ಷೆ ಬಳಸೋದ್ರಿಂದ ಪಾದರಕ್ಷೆಗಳು ತುಂಬ ಸವಿತಾ ಬರುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅವರು ಅಂದ್ಕೊಂಡಾಗ ಅಲ್ಲಿ ಪಾದರಕ್ಷೆಗಳನ್ನು ಪ್ರತಿ ಸಲ ಐದು ವರ್ಷಕ್ಕೊಮ್ಮೆ ಹತ್ತು ವರ್ಷಕ್ಕೊಮ್ಮೆ ಈ ಥರ ಚೇಂಜ್ ಮಾಡ್ತಾ ಇರ್ತಾರಂತೆ. ಆ ನಂಬಿಕೆ ಕೂಡ ಅಲ್ಲಿ ಇಟ್ಕೊಂಡಿದ್ದಾರೆ. ಇದಿಷ್ಟು ಪಂಚಮುಖಿ ಆಂಜನೇಯ ಸ್ವಾಮಿಯ ಬಗ್ಗೆ, ದೇವಸ್ಥಾನದ ಬಗ್ಗೆ ನಾನು ತಿಳಿಸ್ಕೊಡ್ತಿರೋದು. ಜೊತೆಗೆ ಅಲ್ಲಿ ಯಾ ಆ ಮನೆಯ ದೇವರು ಅಂತ ಹೇಗೆ ಹೇಳ್ತಾರೆ ಅದನ್ನು ಅಲ್ಲೇ ಅವ್ರು ಯಾರಾದರೂ ಅಂದ್ಕೊಂಡಿದ್ರೆ ಅಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡಿ ಅಲ್ಲೇ ಅಡುಗೆ ಎಲ್ಲ ಮಾಡಿ ಊಟ ಮಾಡೋದಕ್ಕೂ ಕೂಡ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಇದು ಆಂಜನೇಯ ಸ್ವಾಮಿಯ ದೇವಸ್ಥಾನದ ಬಗ್ಗೆ ಡೀಟೇಲ್ಸ್ ಅಂತ ಹೇಳ್ತಾ ಅದನ್ನು ಮುಗಿಸ್ಕೊಂಡು ಮತ್ತೆ ನಾವು ಹೊರಟು ಮಂತ್ರಾಲಯಕ್ಕೆ. ಮಂತ್ರಾಲಯದಲ್ಲಿ ನಾವು ಮತ್ತೆ ಹೋಗಿ ಫ್ರೆಶ್ ಅಪ್ ಆಗಿ ಸಂಜೆ ಅಷ್ಟೊತ್ತಿಗಾಗಲೇ ಸಂಜೆ ಆಗಿತ್ತು. ಮಧ್ಯಾಹ್ನ ಊಟ ಕೂಡ ನಾವು ಮುಗಿಸ್ಕೊಂಡು ಹೋಗಿದ್ವಿ. ಸಂಜೆ ನಾಲ್ಕು ಗಂಟೆ ಐದು ಗಂಟೆ ಆಗಿದ್ದರಿಂದ ನಾವು ಅಲ್ಲೇ ಇರುವಂತಹ ಅಂದರೆ ಮಂತ್ರಾಲಯದಲ್ಲೇ ಇರುವಂತಹ ಆ ಊರಿನ ದೇವಸ್ಥಾನಗಳಿಗೆ ಭೇಟಿ ನೀಡಿದ್ವಿ. ತುಂಬ ಚೆನ್ನಾಗಿತ್ತು. ದುರ್ಗಾ ಪರಮೇಶ್ವರಿ, ಶಿವನ ದೇವಸ್ಥಾನ, ರಾಮನ ದೇವಸ್ಥಾನ, ಆಂಜನೇಯ ಸ್ವಾಮಿಯ ದೇವಸ್ಥಾನ ಎಲ್ಲವೂ ನೋಡೋದಕ್ಕೆ ಸಿಗುತ್ತೆ. ಅಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ ನಮ್ಮ ಕೈಯಲ್ಲೇ ಮಂಗಳಾರತಿನ ಮಾಡಿಸ್ತಾರೆ. ತುಂಬ ಚೆನ್ನಾಗಿದೆ, ಎಲ್ಲ ಪವರ್ಫುಲ್ ದೇವರುಗಳು ಅಂತ ನನಗನ್ಸಿದ್ದು. ಇದನ್ನು ನಾವು ಕೂಡ ಅಲ್ಲಿ ನೋಡ್ಬೋದು. ದೇವಸ್ಥಾನದ ಸೈಡ್ಗೆ ನೀವು ಸ್ವಲ್ಪ ದೂರ ನಡ್ಕೊಂಡು ಹೋದರೆ ಊರಿನ ಒಳಗಡೆ ಹೋಗ್ತೀರಾ, ಅಲ್ಲಿ ನಿಮಗೆ ಈ ದೇವಸ್ಥಾನಗಳು ನೋಡೋದಕ್ಕೆ ಸಿಗುತ್ತೆ.
ಲೆಫ್ಟ್
ಇದಿಷ್ಟು ನಾವು ಮುಗಿಸ್ಕೊಂಡು ಮತ್ತೆ ಅಲ್ಲಿಂದ ಒಂದು ಸ್ವಲ್ಪ ನೀವು ಮ್ಯಾಪ್ ಆದರೂ ಹಾಕ್ಕೋಬೋದು. ಅಲ್ಲಿ ಹೋದರೆ ನಿಮಗೆ ಸಿಗೋದು ಶಿವನ ದೇವಸ್ಥಾನ, ತುಂಬ ಚೆನ್ನಾಗಿದೆ, ಅಲ್ಲಿಗೆ ಭೇಟಿ ನೀಡಿ.
ಅಲ್ಲೇ
ನಿಮಗೆ ವೀರಭದ್ರ ಸ್ವಾಮಿ ದೇವಸ್ಥಾನ, ಕಾಲಭೈರವ, ಶಿವನ ಒಂದು ದೇವಸ್ಥಾನ, ನವಗ್ರಹಗಳು, ಬನ್ನಿ ಮರ ಎಲ್ಲವೂ ನೋಡೋದಕ್ಕೆ ಸಿಗುತ್ತೆ. ಅದು ಆ ಊರಿಗೆ ದೇವರುಗಳಾದ್ರೂ ಅಂದರೆ ಆ ಊರಿ ಊರಿನಲ್ಲಿರುವಂತಹ ದೇವಸ್ಥಾನಗಳಾದರೂ ನಮಗೆ ಅದು ಒಂಥರ ಸ್ಪೆಷಲಾಗಿ ಕಾಣಿಸ್ತು. ತುಂಬ ಚೆನ್ನಾಗಿರುವಂತಹ ದೇವಸ್ಥಾನ ಅಂತಲೇ ಹೇಳ್ಬೋದು. ಅದನ್ನು ಮುಗಿಸ್ಕೊಂಡು ಸ್ವಲ್ಪ ದೂರ ಹೋದರೆ ಅಲ್ಲೇ ಅದೇ ದಾರಿಯಲ್ಲೇ ಹೋದರೆ ನಮಗೆ ಕಾಣಿಸೋದು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಇದು ದೇ ಮಂತ್ರಾಲಯ ದೇವಸ್ಥಾನದಿಂದ ಸುಮಾರು ಐನೂರು ಮೀಟ್ರಷ್ಟೇ ದೂರ ಇರೋದು. ಅಲ್ಲೇ ನಿಮಗೆ ಮೃತ್ತಿಕೆ ಪ್ರಸಾದ ಕೂಡ ಸಿಗುತ್ತೆ ಒಂದು ಮನೆಯಲ್ಲಿ. ಅಲ್ಲಿ ನೀವು ವಿಚಾರಿಸಿದಾಗ ಕೊಡ್ತಾರೆ ಆ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನದ ಮುಂದೆ. ವೆಂಕಟೇಶ್ವರ ದೇವಸ್ಥಾನದ ಬಗ್ಗೆ ಹೇಳೋದಾದರೆ ಮುಂಚೆ ಇಲ್ಲೇ ರಾಘವೇಂದ್ರ ಸ್ವಾಮಿ ಇದ್ದರು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ರಾಘವೇಂದ್ರ ಸ್ವಾಮಿಯವರು ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಬೇಕು ಅಂತ ಮನಸ್ಸಲ್ಲಿ ನೆನೆಸ್ಕೊತಾ ಇರ್ತಾರೆ. ಆವಾಗ ಅಷ್ಟು ದೂರ ಹೋಗೋದಕ್ಕೆ ಆಗಲ್ಲ ಅಂತ ಹೇಳಿ ಅದೇ ವೆಂಕಟೇಶ್ವರ ಸ್ವಾಮಿ ಕನಸಿನಲ್ಲಿ ಬಂದು ದರ್ಶನ ನೀಡಿ ಅಷ್ಟು ದೂರ ಬರೋ ಅವಶ್ಯಕತೆ ಇಲ್ಲ, ಇಲ್ಲೇ ಪ್ರತಿಷ್ಠಾಪಿಸು ಅಂತ ಹೇಳ್ತಾರೆ. ಆವಾಗ ರಾಘವೇಂದ್ರ ಸ್ವಾಮಿಯವರು ಅವರ ಮೂರ್ತಿಯನ್ನು ಕೆತ್ತಿದ್ದರು ಅಂತ ಹೇಳ್ತಾರೆ. ಆದ್ದರಿಂದ ಅಲ್ಲಿರುವಂತಹ ವೆಂಕಟೇಶ್ವರ ಸ್ವಾಮಿಯ ಮೂರ್ತಿಯನ್ನು ರಾಘವೇಂದ್ರ ಸ್ವಾಮಿಯವರೇ ಕೆತ್ತಿದ್ದಾರೆ ಅಂತ ಹೇಳೋದ್ರಿಂದ ಅಲ್ಲಿಗೆ ಎಷ್ಟೋ ಜನ ಭೇಟಿ ನೀಡ್ತಾರೆ. ನೀವೇನಾದರೂ ಹೋಗಿಲ್ಲ ಅಂದರೆ ಖಂಡಿತ ಅಲ್ಲಿಗೆ ಭೇಟಿ ಮಾಡಿ. ಈಗಲೂ ಕೂಡ ಅಲ್ಲಿರುವಂತಹ ಮಠಾಧೀಶರು ಖಂಡಿತ ಅಲ್ಲಿ ಪ್ರತಿ ಸಲ ಪೂಜೆನ ನೆರವೇರಿಸ್ತಾರೆ, ಅಲ್ಲಿಗೂ ಕೂಡ ಹೋಗೇ ಬರ್ತಾರೆ. ಇದಿಷ್ಟು ನಾವು ನೋಡಬೇಕಾದಂತಹ ಸ್ಥಳಗಳು ಅಂತ ಹೇಳ್ತಾ ಅದನ್ನು ಮುಗಿಸ್ಕೊಂಡು ಅಷ್ಟೊತ್ತಿಗಾಗಲೇ ಆರು ಗಂಟೆ ಆರೂವರೆ ಆಗಿತ್ತು. ಸ್ವಲ್ಪ ಅದು ಇದು ಸ್ನ್ಯಾಕ್ಸ್ ಅಂತ ಸೈಡಲ್ಲಿ ತಿನ್ಕೊಂಡು ಮನ್ ಒಳಗಡೆ ದೇವಸ್ಥಾನದ ಒಳಗಡೆ ಮತ್ತೆ ಬಂದ್ವಿ. ಯಾಕಂದರೆ ಇಲ್ಲಿ ಯಾವುದೇ ರೆಸ್ಟ್ರಿಕ್ಷನ್ ಇಲ್ಲ, ಇನ್ನೂ ಒಂದ್ಸಲ ರಶ್ ದರ್ಶನ ಪಡ್ಕೊಳ್ಳೋಣ ಅಂತ ಹೇಳಿ ಒಳಗಡೆ ಬಂದ್ವಿ. ದರ್ಶನ ಮತ್ತೆ ಇನ್ನೂ ಒಂದ್ಸಲ ರಾಘವೇಂದ್ರ ಸ್ವಾಮಿಯ ದರ್ಶನ ಮುಗಿಸ್ಕೊಂಡು ಏನಾದರೂ ಸೇವೆನ ಮಾಡೋಣ ಅಂತ ಹೊರಟ್ವಿ. ಬಟ್ ಆದರೆ ನಮ್ಗೆ ಆಲ್ರೆಡಿ ಲೇಟ್ ಆಗಿದ್ದರಿಂದ ಯಾವುದೇ ಸೇವೆ ಅವಶ್ ಅವಕಾಶಗಳು ಸಿಗಲಿಲ್ಲ. ಯಾಕಂದರೆ ಊಟದ ವ್ಯವಸ್ಥೆಗೂ ಕೂಡ ಸ್ವಲ್ಪ ಬೇಗನೆ ಹೋಗಬೇಕು, ಏಳು ಗಂಟೆಯಿಂದನೇ ಊಟ ಸ್ಟಾರ್ಟ್ ಆಗೋದ್ರಿಂದ. ಜೊತೆಗೆ ನಾವು ಪ್ರಸಾದ ಪ್ಯಾಕಿಂಗಿಗೆ ಅಂತ ಹೇಳಿ ಹೋದ್ವಿ. ದೇವಸ್ಥಾನದ ಬಲಭಾಗದಲ್ಲಿ ನಿಮಗೆ ಅದು ಸಿಗುತ್ತೆ ಆ ಕೌಂಟರು. ಆದರೆ ಅದು ಆರು ಗಂಟೆಗೆ ಕ್ಲೋಸ್ ಆಗುತ್ತೆ, ಬೆಳಿಗ್ಗೆ ಎಂಟು ಗಂಟೆಯಿಂದನೂ ಓಪನ್ ಇರುತ್ತೆ. ಇದು ದೇವಸ್ಥಾನದ ಪ್ರಸಾದ ಪ್ಯಾಕಿಂಗ್ ಕೌಂಟರು. ಅಲ್ಲೂ ಕೂಡ ಸಿಗಲಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ಮಾಡೋಣ ಅಂತ ಹೇಳ್ಕೊಂಡು ವಾಪಸ್ ಬರ್ತಾ ಅಲ್ಲೇ ನಿಮಗೆ ನೋಡೋದಕ್ಕೆ ಆಗಿನ ರಾಘವೇಂದ್ರ ಸ್ವಾಮಿಯ ನಂತರದ ಎಲ್ಲ ತೀರ್ಥರು ಅಂದರೆ ಮಠಾಧೀಶರು ಯಾರಿದ್ದರು ಅವ್ರಿಗೆಲ್ಲರ ಒಂದು ಸಮಾಧಿಗಳು ಕೂಡ ಅಲ್ಲೇ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ನಾಗಕಟ್ಟೆ ಕೂಡ ಸಿಗುತ್ತೆ. ಅದನ್ನು ಕೂಡ ನೋಡಿಕೊಂಡು ದೇವಸ್ಥಾನದೊಳಗಡೆ ಮತ್ತೆ ಬಂದ್ವಿ. ದೇವಸ್ಥಾನದೊಳಗಡೆ ಬರೋಷ್ಟರಲ್ಲಿ ಆಲ್ರೆಡಿ ಟೈಮ್ ಆಗಿದ್ದರಿಂದ ಪ್ರತಿದಿನ ಅಲ್ಲಿ ರಥಗಳನ್ನ ಒಂದು ಪ್ರದಕ್ಷಿಣೆ ಮಾಡ್ತಾ ಇರ್ತಾರೆ. ಬೆಳ್ಳಿ, ಚಿನ್ನದ ತೇರು, ಆನೆ ತೇರು, ಈ ಥರ ಎಲ್ಲವನ್ನೂ ಮಾಡ್ತಿರ್ತಾರೆ. ಅದಕ್ಕೆ ಆ ಸುಬುಧೇಂದ್ರ ತೀರ್ಥರು ಪೂಜೆನ ಮಾಡಿ ಅದನ್ನು ಮಾಡ್ತಿರ್ತಾರೆ. ಆದ್ದರಿಂದ ಅದು ಕೂಡ ನೋಡೋದಕ್ಕೆ ಸಿಕ್ತು. ನಾವು ಅದನ್ನು ಕೂಡ ಅಲ್ಲಿ ನೋಡಿಕೊಂಡು ಫೋಟೋಸು ವೀಡಿಯೋಸ್ ಅಂತ ತಕ್ಕೊಂಡು ಮತ್ತೆ ನಾವು ಹೋಗಿದ್ದು ಊಟಕ್ಕೆ. ಊಟ ನಮಗೆ ಏಳುವರೆಗೆ ಓಪನ್ ಇರುತ್ತೆ. ಏಳುವರೆಯಿಂದ ಸುಮಾರು ಒಂಬತ್ತುವರೆವರೆಗೂ ಊಟದ ವ್ಯವಸ್ಥೆ ಇರುತ್ತೆ. ಅಲ್ಲಿ ಊಟ ಮುಗಿಸ್ಕೊಂಡು ನಾವು ನಂತರ ಹೊರಟಿದ್ದು ನಾವು ಉಳ್ಕೊಂಡಿದ್ದಂತಹ ರೂಮ್ಗೆ. ಅಲ್ಲಿ ಹೋಗಿ ಚೆಕ್ಔಟ್ ಮಾಡಿ ಮತ್ತೆ ನಾವು ರೈಲ್ವೆ ಸ್ಟೇಷನ್ಗೆ ಹೋಗಿ ನಮಗೆ ರಿಟರ್ನ್ ಟ್ರೈನು ಹನ್ನೆರಡು ಗಂಟೆಗೆ ಡೈರೆಕ್ಟು ಮದ್ದೂರಿಗೆ ಇದ್ದಿದ್ದರಿಂದ ಅದೇ ಟ್ರೈನಿಗೆ ನಾವು ಬುಕ್ ಮಾಡ್ಕೊಂಡಿದ್ವಿ. ನೀವು ಎರಡೂ ಕಡೆ ಬುಕ್ ಮಾಡಿಕೊಂಡೇ ಹೋಗಿ, ಯಾವುದೇ ತೊಂದರೆ ಇಲ್ಲದೆ ಆರಾಮಾಗಿ ಬರ್ಬೋದು. ಇಲ್ಲಾಂದರೆ ತುಂಬ ರಶ್ ಇರುತ್ತೆ ಟ್ರೈನ್ ಕೂಡ. ಯಾಕಂದರೆ ಈಗಿನ ಟೈಮಲ್ಲಿ ಮಂತ್ರಾಲಯಕ್ಕೆ ತುಂಬ ಜನ ಭೇಟಿ ಕೊಡ್ತಾರೆ. ಹಾಗೆಯೇ ಮಂತ್ರಾಲಯಕ್ಕೆ ಹೋದರೆ ನಾನು ಹೇಳಿದಂಥ ಎಲ್ಲ ಸ್ಥಳಗಳಿಗೂ ಭೇಟಿ ನೀಡಿ, ಯಾವುದೂ ಕೂಡ ಮಿಸ್ ಮಾಡ್ಕೋಬೇಡಿ. ಎಲ್ಲವೂ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಒಂದೊಂದು ಕಥೆಯ ಒಂದೊಂದು ವಿವಿಧ ದೇವಸ್ಥಾನಗಳು ಅಲ್ಲಿ ಪ್ರತಿಬಿಂಬಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಮಂತ್ರಾಲಯದಲ್ಲಿ ಬೆಳಿಗ್ಗೆ ರಾಘವೇಂದ್ರ ಸ್ವಾಮಿಯ ದರ್ಶನ ಆಗಿದ ತಕ್ಷಣ ಇದೆಲ್ಲನೂ ಮುಗಿಸ್ಕೊಂಡು ಮತ್ತೆ ರಾತ್ರಿ ಬಂದು ನೀವು ಮತ್ತೆ ಇನ್ನೂ ಒಂದು ಸಲ ರಾಘವೇಂದ್ರ ಸ್ವಾಮಿಯ ದರ್ಶನ ಕೂಡ ಮಾಡ್ಕೋಬೋದು. ಮಿಡ್ ನೈಟಲ್ಲೇ ನೀವು ಟ್ರಾವೆಲ್ ಮಾಡ್ಬೋದು, ಮತ್ತು ಬೆಳಿಗ್ಗೆನೂ ಮಿಡ್ ನೈಟಲ್ಲೇ ಬಂದು ನೀವು ಇಲ್ಲಿಗೆ ಸೇರ್ಬೋದು ಅಂತ ಹೇಳ್ತಾ, ಯಾವುದೇ ರೀತಿ ಬರೀ ದರ್ಶನ ಮುಗಿಸಿ ಎಲ್ಲೂ ಹೋಗ್ದೇನೆ ವಾಪಸ್ಸಂತೂ ಹೋಗಲೇಬೇಡಿ. ಮತ್ತೆ ಇನ್ನೊಂದ್ಸಲ ಅವಕಾಶ ಕೂಡ ಸಿಗುತ್ತೆ ರಾಘವೇಂದ್ರ ಸ್ವಾಮಿಯ ದರ್ಶನ ಮಾಡೋದಕ್ಕೆ. ಇದನ್ನು ಯಾವತ್ತೂ ಮಿಸ್ ಮಾಡ್ಕೋಬೇಡಿ. ಹಾಗೇ ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. ಈ ಸ್ಥಳಗಳಿಗೆ ನೀವು ಭೇಟಿ ನೀಡಿದರೆ ಕಮೆಂಟಲ್ಲಿ ತಿಳಿಸಿ. ನಾನು ಯಾವುದಾದ್ರೂ ಸ್ಥಳಗಳಿಗೆ ಭೇಟಿ ಕೊಡಬೇಕು ಅಂದರೆ ನೆಕ್ಸ್ಟ್ ಟೈಮ್ ಖಂಡಿತ ಹೋಗ್ತೀನಿ, ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಹಾಗೇ ನಮಗೆ ಪ್ರಸಾದ ಕೂಡ ಬೇಕಿತ್ತು. ಪ್ರಸಾದ ಎಲ್ಲ ತಗೊಂಡು ರೈಲ್ವೆ ಸ್ಟೇಷನ್ ರೀಚ್ ಆಗಿ ರೈಲ್ವೆ ಸ್ಟೇಷನಿಂದ ನಮಗೆ ಟೈಮಿಂಗ್ಸ್ ಪ್ರಕಾರ ಟ್ರೈನ್ ಬಂದು ಅಲ್ಲಿಂದ ನಾವು ಊರಿಗೆ ವಾಪಸ್ ಆದ್ವಿ. ಇದಿಷ್ಟು ಕಂಪ್ಲೀಟ್ ಮಂತ್ರಾಲಯ ಡೀಟೇಲ್ಸ್ ಜೊತೆಗೆ ಸುತ್ತಮುತ್ತ ಇರುವಂತಹ ದೇವಸ್ಥಾನದ ಡೀಟೇಲ್ಸ್ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಯಾವುದೇ ಕಾರಣಕ್ಕೂ ನೀವು ಕೂಡ ಈ ಸ್ಥಳಗಳಿಗೆ ಭೇಟಿ ಮಾಡೋದನ್ನು ಮರಿಬೇಡಿ. Thank you.